ಕರ್ನಾಟಕದ ಎಲ್ಲ ಮಹಿಳೆಯರಿಗೆ ಒಂದು ಗುಡ್ ನ್ಯೂಸ್. ಕರ್ನಾಟಕ ಸರ್ಕಾರದ ಬಹು ನಿರೀಕ್ಷಿತ ಯೋಜನೆಯಾದ ಗೃಹಲಕ್ಷ್ಮಿಯ ಹಣ, ಇದು ಕರ್ನಾಟಕದ ಬಹಳಷ್ಟು ಜನಪ್ರಿಯವಾದಂತಹ ಗ್ಯಾರಂಟಿ ಯೋಜನೆಗಳಲ್ಲಿ ಒಂದು ಸ್ನೇಹಿತರೆ. ಈ ಗ್ಯಾರಂಟಿ ಯೋಜನೆಯ ಹದಿನೈದನೇ ಕಂತಿನ ಹಣ ಇಂದು ಬಿಡುಗಡೆಯಾಗಿದ್ದು, ಎಲ್ಲ ಮಹಿಳೆಯರು ಕೂಡ ತಮ್ಮ ಖಾತೆಯನ್ನು ಪರಿಶೀಲನೆ ಮಾಡಿಕೊಳ್ಳಿ. ಯಾಕೆಂತೇಳಿದ್ರೆ ಕೆಲವು ನಿಯಮಗಳ ಅನುಸಾರ ಕೆಲವು ಬದಲಾವಣೆಗಳನ್ನು ಸರ್ಕಾರ ಪರಿಷ್ಕರಣೆ ಮಾಡುವಂತಹ ಅಗತ್ಯ ಇರುವ ನಿರೀಕ್ಷೆಯಲ್ಲಿ ಇರೋದರಿಂದ ಕೆಲವರಿಗೆ ಏನಾದರೂ ಸಮಸ್ಯೆಗಳಾದರೆ, ಕೆ ವೈ ಸಿಗೆ ಸರಿಯಾಗಿ ಫೀಡ್ ಆಗಿಲ್ಲ ಅಂತ ಹೇಳಿದ್ರೆ ಅವರ ಹಣ ಬರದೇ ಇರುವಂತಹ ಸಂದರ್ಭಗಳು ಕೂಡ, ಅವರ ಖಾತೆಗೆ ಹಣ ಜಮೆ ಆಗದೇ ಇರುವಂತಹ ಸಂದರ್ಭಗಳು ಕೂಡ ಇದೆ. ಹಾಗಾಗಿ ಎಲ್ಲ ಮಹಿಳೆಯರು ಇಂದೇ ತಮ್ಮ ಬ್ಯಾಂಕ್ ಖಾತೆಯನ್ನು ಪರೀಕ್ಷೆ ಮಾಡಿಕೊಳ್ಳಿ, ತಮಗೆ ಗೃಹಲಕ್ಷ್ಮಿಯ ಹಣ ಬಂದಿದೆಯಾ ಅಂತೇಳಿ ತಿಳಿದುಕೊಳ್ಳಿ. ಬಹಳಷ್ಟು ಸಮಯದಿಂದ, ಬಹಳಷ್ಟು ತಿಂಗಳುಗಳಿಂದ ಕಾಯ್ತಾ ಇದ್ದಂತಹ ಮಹಿಳೆಯರಿಗೆ ಒಂದು ಬಹುದೊಡ್ಡ ಒಂದು ಗುಡ್ ನ್ಯೂಸ್ ಸಿಕ್ಕಿದೆ. ಬೆಳಗಾವಿಯ ಅಧಿವೇಶನ ನಡೆಯುತ್ತಿರುವಂತಹ ಈ ಸಂದರ್ಭದಲ್ಲಿ ಸರ್ಕಾರ ಮಹಿಳೆಯರಿಗೆ ಅವರ ಹದಿನೈದು ದಿನ ಕಂತಿನ ಹಣವನ್ನು ಬಿಡುಗಡೆ ಮಾಡುವ ಮೂಲಕ ಅವರಿಗೆ ಮಹಿಳೆಯರ ಬದ ಮೊಗದಲ್ಲಿ ಒಂದು ಸಂತಸವನ್ನು ತಂದುಕೊಟ್ಟಿದೆ. ಕರ್ನಾಟಕದ ಗ್ಯಾರಂಟಿ ಯೋಜನೆಗಳಲ್ಲಿ ಗೃಹಲಕ್ಷ್ಮಿ ಒಂದು ಮಹಿಳೆಯರ ಪರವಾದಂತಹ, ಮಹಿಳೆಯರಿಗೆ ಆರ್ಥಿಕವಾಗಿ ಶಕ್ತಿ ತುಂಬುವಂತಹ ಯೋಜನೆಯಾಗಿದ್ದು, ಇದು ಪ್ರತಿ ತಿಂಗಳು ಹಣ ಬಿಡುಗಡೆ ಆದರೆ ಎಲ್ಲ ಮಹಿಳೆಯರಿಗೆ ತುಂಬ ಅನುಕೂಲ ಆಗುತ್ತೆ. ಆದರೆ ಸರ್ಕಾರ ಎರಡು ತಿಂಗಳು ಮೂರು ತಿಂಗಳುಗಳ ನಂತರ ಹಣಕ್ಕೆ ಈ ಹಣವನ್ನು ಅವರ ಖಾತೆಗೆ ಜಮೆ ಮಾಡ್ತಾ ಇರೋದರಿಂದ ಕೆಲವೊಂದು ಸಮಸ್ಯೆಗಳು ಈ ಒಂದು ಗೃಹಲಕ್ಷ್ಮಿ ಯೋಜನೆಯಲ್ಲಿ ಆಗ್ತಾ ಇದೆ ಅನ್ನುವಂತಹ ಒಂದು ಕೂಗು ಅವಾಗವಾಗ ನಾವು ನೋಡ್ತಾನೆ ಇದ್ದೀವಿ. ಇತ್ತೀಚೆಗೆ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಕೂಡ ಇದರ ಬಗ್ಗೆ ಒಂದು ಸ್ಪಷ್ಟನೆ ನೀಡಿದರು. ಸರ್ಕಾರಿ ಅಧಿಕಾರಿಗಳಿಗೂ ಕೂಡ ಪ್ರತಿ ತಿಂಗಳು ಇಂತಹ ನಿಗದಿತವಾದ ಸಮಯಕ್ಕೆ ಸಂಬಳವನ್ನು ಕೊಡೋಕ್ಕಾಗಲ್ಲ, ಕೆಲವು ಸಮಯದಲ್ಲಿ ಅದು ಸ್ವಲ್ಪ ಸ್ವಲ್ಪ ವ್ಯತ್ಯಾಸಗಳಾಗುತ್ತೆ, ಹಾಗಾಗಿ ನಾವು ಅದನ್ನು ಬಿಡುಗಡೆ ಮಾಡ್ತೀವಿ ಅನ್ನುವಂತಹ ಮಾತುಗಳನ್ನು ಹೇಳಿದರು. ಇದು ಮಾಧ್ಯಮದಲ್ಲೂ ಕೂಡ ಸಾಕಷ್ಟು ಚರ್ಚೆಯಾಗಿ, ಒಂದು ಕಡೆ ಮುಖ್ಯಮಂತ್ರಿಗಳು ಖಜಾನೆ ತುಂಬಿದೆ, ನಾವು ಯಾವುದೇ ಹಣದ ಕೊರತೆ ಇಲ್ಲ ಅಂತ ಹೇಳಿ ಹೇಳ್ತಾರೆ. ಹಾಗಿದ್ದರೂ ನೀವು ಯಾಕೆ ಎರಡು ಮೂರು ತಿಂಗಳು ಹಣವನ್ನು ಮಹಿಳೆಯರಿಗೆ ಕೊಡದೆ ಇಟ್ಕೊಳ್ತೀರಿ, ಹಣ ಖಜಾನೆಯಲ್ಲಿದ್ದ ಮೇಲೆ ಅದನ್ನು ರಿಲೀಸ್ ಮಾಡೋಕ್ಕಾಗಲ್ವಾ ಅನ್ನುವಂತಹ ಹಲವು ಪ್ರಶ್ನೆಗಳನ್ನು ಎತ್ತಿದ್ರು. ಅದೇನೇ ಆಗಲಿ, ಇವಾಗ ಗೃಹಲಕ್ಷ್ಮಿಯ ಹದಿನೈದನೇ ಕಂತಿನ ಹಣ ಬಿಡುಗಡೆ ಆಗಿದೆ ಅನ್ನುವಂತಹ ಸುದ್ದಿ ಹೊರಬಿದ್ದಿದ್ದು ರಾಜ್ಯದ ಎಲ್ಲ ಮಹಿಳೆಯರ ಮೊಗದಲ್ಲಿ ಒಂದು ಸಂತಸ ತಂದಿದೆ. ಈ ಗೃಹಲಕ್ಷ್ಮಿಯ ಹಣದ ನಿರೀಕ್ಷೆಯಲ್ಲಿದ್ದಂತಹ ಮಹಿಳೆಯರಿಗೆ ಸರ್ಕಾರ ಒಂದು ಗುಡ್ ನ್ಯೂಸ್ ಕೊಟ್ಟಿದೆ. ಹಾಗಾಗಿ ನಿಮಗೆ ಹಣ ಬಂದಿದೆಯಾ ಇಲ್ವಾ ಅನ್ನುವಂಥದ್ದನ್ನು ಇವತ್ತೇ ಚೆಕ್ ಮಾಡಿಕೊಳ್ಳಿ.
ಕೆಲವರು ಆಧಾರ್ ಲಿಂಕ್ನಲ್ಲಿ ಮೊಬೈಲ್ ನಂಬರ್ ಲಿಂಕ್ ಆಗಿದ್ದರೆ ನಿಮ್ಮ ಮೊಬೈಲ್ಗೆ ಮೆಸೇಜ್ ಬಂದಿರುತ್ತೆ. ಹಾಗಾಗಿ ಆ ಮೊಬೈಲ್ ನಂಬರನ್ನು ಚೆಕ್ ಮಾಡ್ಕೊಳ್ಳಿ. ನಿಮಗೆ ಹಣ ಬಂದಿದ್ದರೆ ನಿಮ್ಮ ಯಾವ ಅವಶ್ಯಕತೆ ಇದೆ ಆ ಒಂದು ಕಾರ್ಯಕ್ಕೆ ಹಣವನ್ನು ಬಳಸ್ಕೊಳ್ಳಿ ಅಂತ ಹೇಳ್ತಾ, ಮುಂದೆ ಸರ್ಕಾರ ಕೂಡ ಈ ಒಂದು ಯೋಜನೆಯ ಪ್ರತಿ ಕಂತಿನ ಹಣವನ್ನು ಪ್ರತಿ ತಿಂಗಳು ಮಹಿಳೆಯರಿಗೆ ಕೊಟ್ಟದ್ದೇ ಆದರೆ ಖಂಡಿತ ಮಹಿಳೆಯರ ಸ್ವಾವಲಂಬಿಯಾಗಿ ಬದುಕೋದಕ್ಕೆ ಮತ್ತು ಅವರ ದಿನವಹಿ ಖರ್ಚುಗಳಿಗೆ ಅವರು ಸರಿದೂಗಿಸೋದಕ್ಕೆ ಒಂದು ಒಳ್ಳೆಯ ಸಮಯ ಬರುತ್ತೆ ಮತ್ತು ಅದು ಸರಿಯಾಗಿ ಅದನ್ನು ಸದ್ಬಳಕೆ ಮಾಡ್ಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ. ಹಾಗಾಗಿ ನಿಗದಿತ ಸಮಯಕ್ಕೆ ಹಣ ಬಿಡುಗಡೆ ಆಗಲಿ, ಎಲ್ಲ ಮಹಿಳೆಯರ ಬದುಕಿನಲ್ಲಿ ಬೆಳಕು ಮೂಡಲಿ ಅಂತೇಳಿ ಹೇಳ್ತಾ, ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದೀರಿ ಅವರು ಚಾ.